ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome to my YouTube channel. ನಾನಿವತ್ತಿಲ್ಲಿ ನನ್ನ ಫ್ರೆಂಡ್ನ ಮನೆಗೆ ಬಂದಿದ್ದೇನೆ. ಇಲ್ಲಿ ಇವರು ಕೃಷ್ಣ ಜನ್ಮಾಷ್ಟಮಿಗೆ ಸ್ಪೆಷಲ್ ಆದ ಮೂಡೆ ಮಾಡ್ತಾ ಇದ್ದಾರೆ. ಬನ್ನಿ, ಯಾವ ರೀತಿ ಮಾಡುದು ಅಂತ ಹೇಳಿ ನೋಡುವ.
ಉಂದು ಊರು ಮೂಡೆದ ಒಲಿ. ಊರುದಕುಲು ಉಂದೊನು ಕೇದಗೆದ ಒಲಿ ಇಂದ್ ಪನ್ಪೆರ್. ನೆಟ್ಟ್ ಮುಲ್ಲುಂಡು. ನೆತ್ತ ಮೂಡೆ ಮಲ್ತುಂಡ ಬಾರಿ ಪರಿಮಳ ಎಡ್ಡೆ ರುಚಿಲ ಉಪ್ಪುಂಡು. ಉಂದು ಕಶಿತ ಮೂಡೆದ ಒಲಿ. ನೆಟ್ಟುಲ ಮೂಡೆ ಮಲ್ಪೊಲಿ. ನೆಟ್ಟ್ ಮುಳ್ಳು ಇಜ್ಜಿ. ಉಂದು ಕಮ್ ಪರಿಮಳಲ ಇಜ್ಜಿ.
ನೋಡಿ, ಅವರು ಹೇಳ್ತಾ ಇದ್ದಾರೆ ಇದು ಕಶಿಯ ಎಲೆ, ಇದರಲ್ಲಿ ಮೂಡೆ ಮಾಡ್ಬೋದು, ಆದರೆ ಇದರಲ್ಲಿ ಮೂಡೆ ಮಾಡೋದ್ರಿಂದ ಪರಿಮಳ ಹಾಗೂ ರುಚಿ ಇರುವುದಿಲ್ಲ ಅಂತ ಹೇಳ್ತಾರೆ. ಇವತ್ತು ನಾವು ಈ ಕೇದಗೆಯ ಎಲೆಯಿಂದ ಮೂಡೆಯನ್ನು ಮಾಡ್ತಾ ಇದ್ದೇವೆ. ಇದರಿಂದ ಮಾಡಿದರೆ ಮೂಡೆ ತುಂಬ ರುಚಿಯಾಗಿರ್ತದೆ, ಅಂದರೆ ಪರಿಮಳ ಇರ್ತದೆ. ಈ ಊರಿನ ಎಲೆಗೆ ಮಾತ್ರ ಮೂರು ಬದಿಯಲ್ಲಿ ಮುಳ್ಳಿರ್ತದೆ. ಇದರ ಮೂಡೆ ತುಂಬ ಫೇಮಸ್ ಆಗಿರೋದ್ರಿಂದ ನಾವು ಇದರಲ್ಲಿ ಮೂಡೆ ಮಾಡ್ತಾ ಇದ್ದೇವೆ ಇವತ್ತು. ಬನ್ನಿ, ಏನೆಲ್ಲ ಮಾಡ್ತಾರೆ ಅಂತ ಹೇಳಿ ನೋಡುವ. ನೋಡಿ, ನಾವಿವತ್ತು ಮೂಡೆ ಮಾಡಲಿಕ್ಕೋಸ್ಕರ ಇಷ್ಟು ಎಲೆಯನ್ನು ತಂದು ಹಾಕಿದ್ದೇವೆ. ಇದು ಊರಿನ ಎಲೆ. ಈ ಎಲೆಯಲ್ಲಿ ಮುಳ್ಳಿರುವುದರಿಂದ ಕೆಲಸ ಸ್ವಲ್ಪ ಜಾಸ್ತಿ ಇರ್ತದೆ. ಬನ್ನಿ, ಇದರ ಈಗ ಮುಳ್ಳನ್ನು ತೆಗಿತಾರಂತೆ, ಹೇಗೆ ತೆಗೆಯುವುದು ಅಂತ ಹೇಳಿ ನೋಡುವ. ನೋಡಿ, ಇದರಲ್ಲಿ ಮೂರು ಸೈಡಲ್ಲಿ ಸಹ ಮುಳ್ಳಿರುವುದು ನಮಗೆ ಕಾಣ್ತದೆ. ಇದನ್ನೀಗ ಎಲ್ಲ ಮುಳ್ಳನ್ನು ತೆಗಿಬೇಕು.
ನೆಕ್ಕ್ ಮೂಜಿ ಸೈಡ್ ಮುಲ್ಲುಂಡು. ಉಂದೆನ್ ಇಂಚ ಇಂಚ ಮುಳ್ಳು ದೆಪ್ಪೊಡು. ಆ ಸೈಡ್ಲ ಈ ಸೈಡ್ಲ ಕುಡ ನಡುತ ಸೈಡ್ ದೆತ್ತುದು ತಿರ್ತ್ ತಿರ್ತ್ ದೆತ್ತೊಂದು ದೆತ್ತೊಂದು ಮೆಲಾನೆ ಪೋಡು.
ನೋಡಿ, ಎಲೆಯ ತುದಿಯ ತನಕ ಅವರು ಮುಳ್ಳು ತೆಗಿತಾ ಬಂದರು.
ಉಂದೇ ಉಂದು ತೂಲೆ ಕೊಡಿ ಮುಟ್ಟ ಮುಳ್ಳು ದೆತ್ತೊಂದು ಬತ್ತ. ಉಂದು ಕೊಡಿ ನಂಕ್ ಬೊರ್ಚಿ ಕಟ್ ಮಲ್ಪುಗ.
ಮೂಡೆ ಹೆಣೆಯುವಾಗ ಎಲೆಯ ತುದಿ ಸಪೂರ ಆಗಿರೋದ್ರಿಂದ ಅದು ಬೇಕಾಗುವುದಿಲ್ಲ, ಹಾಗಾಗಿ ಅದನ್ನು ಕಟ್ ಮಾಡಿದರು. ನೋಡಿ, ಈಗ ಎಲ್ಲ ಎಲೆಯ ಮುಳ್ಳನ್ನು ಅವರು ಚೆನ್ನಾಗಿ ತೆಗೆದಿದ್ದಾರೆ. ತೆಗೆದಾದ್ಮೇಲೆ ಇದು ಹೀಗೆ ಕಾಣ್ತದೆ.
ಇತ್ತೆ ಮೂಡೆದ ಒಲಿತ ಮುಳ್ಳು ದೆತ್ತ ದೆತ್ತಾಂಡ್ ನಮ ಅವನಿತ್ತೆ ಕರುವಾಗ ಕರುವಾಯರೆ ನಮ ಇತ್ತೆ ತೂ ಪತ್ತುದುಂಡು. ಇತ್ತೆ ಸುರುಕು ಕಡೆ ಕರುವಾಗ ಬೊಕ್ಕ ಕೊಡಿನ್ನ ಕರುವಾಗ. ಒಲಿನ್ ಎಚ್ಚ ತೂಕು ಪತ್ತೆರೆ ಬಲ್ಲಿ ಒಲಿ ಕರ್ಂಚುನು. ನಂಕ್ ಒಲಿ ಬಾಡಂಡ ಯಾವು.
ಮುಳ್ಳು ತೆಗೆದ ಎಲೆಯನ್ನು ಬೆಂಕಿಯಲ್ಲಿ ಬಾಡಿಸ್ಲಿಕ್ಕಂತೆ, ಹೇಗಂತ ನೋಡುವ. ನೋಡಿ, ಹೀಗೆ ಎಲೆಯನ್ನು ಬೆಂಕಿಯಲ್ಲಿ ಬಾಡಿಸ್ತಾರಲ್ಲ, ಅದನ್ನು ಕರ್ವಾವನು ಅಂತ ಹೇಳ್ತಾರೆ ತುಳುವಿನಲ್ಲಿ. ನೋಡಿ, ಮೊದಲಿಗೆ ಬುಡದ ಭಾಗವನ್ನು ಬೆಂಕಿಗೆ ಹಿಡಿದು ಬಾಡಿಸ್ತಿದ್ದಾರೆ. ನೆಕ್ಸ್ಟ್ ತುದಿಯ ಬದಿಯನ್ನು ಸಹ ಹಿಡಿತಾರೆ. ಅಂದರೆ ಎಲ್ಲ ದಿಕ್ಕಿನಲ್ಲಿ ಸಹ ಬಾಡಿಸ್ಲಿಕ್ಕೆ ಉಂಟು. ಮತ್ತು ತುಂಬ ಹೊತ್ತು ಬೆಂಕಿಯಲ್ಲಿ ಹಿಡಿಲಿಕ್ಕೆ ಇಲ್ಲ, ಹಾಗೆ ಹಿಡಿದರೆ ಎಲೆ ಸುಟ್ಟು ಹೋಗ್ತದೆ. ನೋಡಿ, ಹೀಗೆ ಬೆಂಕಿಗೆ ಹಿಡಿಯುವಾಗ ಹೀಗೆ ತಿರುಗಿಸ್ತಾ ತಿರುಗಿಸ್ತಾ ಅವರು ಆ ಎಲೆಯನ್ನು ಬಾಡಿಸ್ತಿದ್ದಾರೆ. ಆ ಎಲೆಯ ಕಲರ್ ಚೇಂಜ್ ಆಗ್ತದೆ, ಅದು ಮೆದು ಆಗುವಾಗ. ಆಗ ಅವರಿಗೆ ಅದು ಬಾಡಿದೆ ಅಂತ ಹೇಳಿ, ಫುಲ್ ಆಗಿದೆ ಅಂತ ಹೇಳಿ ಗೊತ್ತಾಗ್ತದಂತೆ. ನೋಡಿ, ಈಗ ನಮ್ಮ ಎಲ್ಲ ಎಲೆಯನ್ನು ಬಾಡಿಸಿ ಆಯಿತು. ನೆಕ್ಸ್ಟ್ ಏನು ಅಂತ ಹೇಳಿ ನೋಡುವ.
ಉಂದೇ ತೂಲೆ ಕರುವಾಯಿನ ಒಲಿನ್ ಇಂಚ ಸುರುಂಟೊಡು.
ನಾವೀಗ ಬಾಡಿಸಿದ ಒಂದೊಂದೇ ಎಲೆಯನ್ನು ತೆಗೆದು ಅವರು ಹೀಗೆ ಸುರುಳಿ ಸುತ್ತಾ ಇದ್ದಾರೆ.
ಉಂದೊನು ಕಡೆ ಮುಟ್ಟ ಸುರುಂಟುದಾಂಡ್. ಉಂದೊನು ಕಡೆನ್ ಸರಿ ಇರ್ಂಕೊಡು, ನೈಸ್ ಆವೊಡು.
ಹೀಗೆ ಸುರುಳಿ ಸುತ್ತುವಾಗ ಎಲೆಯ ಬುಡದ ಭಾಗ ಇರ್ತದಲ್ಲ, ಅದರಲ್ಲಿ ಸ್ವಲ್ಪ ಅಲ್ಲಿ ದಪ್ಪ ಇರ್ತದೆ. ಅದಕ್ಕೋಸ್ಕರ ಅವರು ಹೀಗೆ ನೆಲದಲ್ಲಿ ಇಟ್ಟು ಗಟ್ಟಿಯಾಗಿ ಉಜ್ಜುತ್ತಿದ್ದಾರೆ. ಹೀಗೆ ಉಜ್ಜುದ್ರಿಂದ ಬುಡದ ಭಾಗ ದಪ್ಪ ಇರುವುದು ಕೂಡ ಸರಿಯಾಗಿ ತೆಳುವಾಗಿ ಬರ್ತದೆ. ಈಗ ನೋಡಿ, ಎಲ್ಲ ಎಲೆಯನ್ನು ಸುರುಳಿ ಸುತ್ತಿ ಹೀಗೆ ಇಟ್ಟಿದ್ದೇವೆ.
ಇತ್ತೆ ಇರ್ಂಕಿನ ಒಲಿನ್ ನಮ ಚಂದ್ರಿಗೆ ಮಲ್ಪೆರೆ ಸುರು ಮಲ್ಪುಗ. ಚಂದ್ರಿಗೆ ಮಲ್ಪುನಗ ನಡುಟೊಂಜಿ ಬಲ್ಲು ಪೋಪಿನಾತ್ ಜಾಗ ನಮ ಬುಡೊಡು.
ಈಗ ಮೂಡೆ ಮಾಡುವಾಗ ಇರುವ ಇನ್ನೊಂದು ಪ್ರಮುಖ ಘಟ್ಟಕ್ಕೆ ಬಂದಿದ್ದೇವೆ, ಅದುವೇ ಚಂದ್ರಿಕೆ ಮಾಡುದು. ಚಂದ್ರಿಕೆ ಮಾಡುದಂದ್ರೆ ನೋಡಿ, ಅವರು ಹೀಗೆ ಸುರುಳಿ ಸುತ್ತಾ ಇದ್ದಾರಲ್ಲ, ಹಾಗೆ ಸುತ್ತಬೇಕು. ಹಾಗೆ ಸುತ್ತುವಾಗ ಆಗ ತೋರಿಸಿದ ಹಾಗೆ ಅದರ ನಡುವಿನಲ್ಲಿ ಒಂದು ಹೋಲ್ ಇರ್ತದೆ, ಅದರಲ್ಲಿ ನಾವು ಒಂದು ಹಗ್ಗವನ್ನು ಹಾಕಿ ಕಟ್ಟಿ ಇಡ್ಲಿಕ್ಕಿರ್ತದೆ. ಇದು ಸುರುಳಿ ಸುತ್ತುವಾಗ ತುಂಬ ಟೈಟಾಗಿ ಸುತ್ತಿಕೊಂಡು ಹೋಗಬೇಕು.
ಇತ್ತೆ ಒಂಜಿ ಒಲಿನ್ ಸುಂದುದಾಂಡ್, ಐಕ್ ಕುಡೊಂಜಿ ಒಲಿನ್ ಸೇರ್ಪಾವೊಡು. ಸೇರ್ಪಾದ್ ಟೈಟ್ ಸುಂದೊಂದು ಪೋಡು.
ಹೀಗೆ ಬಾಡಿಸಿದ ಎಲ್ಲ ಎಲೆಯನ್ನು ಒಂದರಲ್ಲೇ ಅವರು ಚಂದ್ರಿಕೆ ಮಾಡಲಿಕ್ಕೆ ಹೊರಟಿದ್ದಾರೆ. ಒಂದು ಎಲೆ ಮುಗ್ದ ನಂತರ ಇನ್ನೊಂದು ಎಲೆಯನ್ನು ಅದಕ್ಕೆ ಸೇರಿಸಿ ಟೈಟಾಗಿ ಸುತ್ತಿಕೊಂಡು ಹೋಗ್ತಾ ಇದ್ದಾರೆ. ಎಲ್ಲ ಎಲೆಯನ್ನು ಚಂದ್ರಿಕೆಯಲ್ಲಿ ಸುತ್ತಿಕೊಂಡು ಬಂದು ಈಗ ಕೊನೆಯ ಎಲೆಯನ್ನು ಸುತ್ತಾ ಇದ್ದಾರೆ.
ಇತ್ತೆ ಚಂದ್ರಿಗೆ ಸುಂದುದಾಂಡ್. ಇತ್ತೆ ಐಕೊಂಜಿ ಬಲ್ಲು ಪಾಡ್ದು ಟೈಟ್ ಮಲ್ತುದು ಕಟ್ಟುಗ. ಉಂದೊನು ಇಂಚ ಕಟ್ಟುದು ದೀ ದೀಕ. ಒಂಜಿ ನಮ ಒಂಜಿ ದಿನ ದೀಕ, ಒಂಜಿ ರಡ್ಡ್ ಮೂಜಿ ನಾಲ್ ದಿನಲ ದೀವೊಲಿ, ದಾಲ ಆಪುಜಿ. ನಮ ಒಂಜಿ ದಿನ ದೀದ್ ಮೂಡೆ ಎಟ್ಟುಗ.
ಚಂದ್ರಿಕೆ ಮಾಡುವಾಗ ಇಟ್ಟ ರಂಧ್ರದಲ್ಲಿ ಹಗ್ಗ ಹಾಕಿ ಟೈಟಾಗಿ ಕಟ್ಟಿದ್ದಾರೆ. ಇದನ್ನು ಒಂದು ದಿವಸದಲ್ಲಿ ಸಹ ಮೂಡೆ ಮಾಡಲಿಕ್ಕೆ ಆಗ್ತದೆ. ಈ ಚಂದ್ರಿಕೆಯನ್ನು ಮೂರು ನಾಲ್ಕು ದಿವಸ ಹೀಗೆ ಇಟ್ಟರು ಸಹ ಏನಾಗುವುದಿಲ್ಲ.
ಇತ್ತೆ ಚಂದ್ರಿಗೆ ಮಲ್ತುದು ಒಂಜಿ ದಿನ ಆಂಡ್. ನಮ ಇನಿ ಮೂಡೆ ಎಟ್ಟರೆ ಸುರು ಮಲ್ಪುಗ. ಇತ್ತೆ ಚಂದ್ರಿಗೆ ಹಿಡ್ದು ಒಂಜಿ ಒಲಿ ದೆಪ್ಪುಗ. ದೆತ್ತುದು ಶೋಕ್ ಮಲ್ತುದು ಕುಂಟುಡು ಒಚ್ಚಿಗ.
ನಾವಿಲ್ಲಿ ಒಂದು ದಿವಸದ ನಂತರ ಚಂದ್ರಿಕೆಯಿಂದ ಎಲೆಯನ್ನು ತೆಗೆದು ಮೂಡೆ ಮಾಡಲಿಕ್ಕೆ ಶುರು ಮಾಡ್ತಾ ಇದ್ದೇವೆ.
ಇತ್ತೆ ಸುರುಕು ಟೈಟ್ ಆದ್ ಕಡೆ ಕಟ್ ಮಲ್ಪೊಡು. ಇತ್ತೆ ಇಂಚ ತೂಲೆ, ಇಂಚ ಮಡ್ ಮಡಿತುದು ಕಡೆನ್ ಮಡಿಪೊಡು. ಮಡಿತುದು ಕೊರ್ಂದು ಒಂಜಿ ಕೊರ್ಂದು ದೆತ್ತುದು ಕಂತಾವೊಡು. ಕೊರ್ಂದುನು ಚೂಪ್ ಮಲ್ಪೊಡು. ಚೂಪ್ ಮಲ್ತುದು ಕಂತಾವೊಡು.
ಇತ್ತೆ ತೂಲೆ ಇಂಚ ಆಂಡ್. ಇತ್ತೆ ಸೈಡ್ ಚೂರು ಮಡ್ತುದು ತಿರ್ಗಾದ್ ಅಡೆಗೊಂಜಿ ಕೊರ್ಂದು ಪಾಡೊಡು.
ಚಂದ್ರಿಕೆಯಿಂದ ಒಂದು ಎಲೆಯನ್ನು ತೆಗೆದು ಅದನ್ನು ಚೆನ್ನಾಗಿ ಒರೆಸಿ ಅವರು ತೋರಿಸಿದ ಹಾಗೆ ಮಡಚಿ ಹೀಗೆ ಒಂದು ಕಡ್ಡಿಯನ್ನು ಸೇರಿಸಬೇಕು.
ಇತ್ತೆ ಉಂದೊನು ಇಂಚೇನೆ ಸುಂದೊಂದು ಪೋನಗ ಒಂಜೊಂಜಿ ರೌಂಡ್ ಆನಗ ಒಂಜೊಂಜಿ ರೌಂಡ್ ಆನಗ ಕೊರ್ಂದು ಕಂತಾವೊಂದು ಕಂತಾವೊಂದು ಪೋಡು, ಅಂಚೆನೆ ಸುತ್ತೊಂದು ಪೋಡು.
ಹೀಗೆ ಮೂಡೆ ಮಾಡುವಾಗ ಅದರ ಬುಡ ಸುತ್ತದೇ ಒಂದು ದೊಡ್ಡ ಕೆಲಸ. ಮತ್ತೆ ಅದನ್ನು ಹಾಗೆ ಸುತ್ತುತ್ತಾ ಸುತ್ತುತ್ತಾ ಟೈಟಾಗಿ ಹಿಡಿದು ಹಿಡಿದುಕೊಳ್ಬೇಕು ಮಾತ್ರ. ಆದ ಮೇಲೆ ಕಡ್ಡಿಯನ್ನು ಸೇರಿಸ್ತಾ ಹೋಗಬೇಕು ಅದಕ್ಕೆ. ನಾನು ಇದರಲ್ಲಿ ನಿಮಗೆ ಮಾತ್ರ ಎರಡು ರೀತಿಯಲ್ಲಿ ಬುಡ ಸುತ್ತುವುದನ್ನು ತೋರಿಸ್ತಾ ಇದ್ದೇನೆ. ನಿಮಗೆ ಯಾವ ವಿಧಾನದಲ್ಲಿ ಮೂಡೆ ಕಟ್ಟುವುದು ತುಂಬ ಸುಲಭ ಅಂತ ಅನಿಸ್ತದೆ ಆ ವಿಧಾನದಲ್ಲಿ ನೀವು ಮೂಡೆ ಕಟ್ಟಲಿಕ್ಕೆ ಟ್ರೈ ಮಾಡಿ. ಹೀಗೆ ಎಲೆ ಸುತ್ತು ಬರುವಾಗ ಒಂದು ಸುತ್ತಾದ ಕೂಡಲೇ ಒಂದೊಂದು ಕಡ್ಡಿಯನ್ನು ಹಾಕ್ತಾ ಹೋಗಬೇಕಾಗ್ತದೆ.
ಇತ್ತೆ ರಡ್ಡ್ ಮೂಜಿ ಸುತ್ತು ಸುತ್ತುದಾದಕ್ಕ ಮೂಡೆದ ಉಲಯಿ ಒಂಚೂರು ತೂವೊಡು, ಅವು ತೂತು ಮೀನಿ ಉಂಡಾ ಅಂದ್ ಸರಿ ತೂವೊಡು. ಇಜ್ಜಿಡ ಅಡೆಗೆ ಸುಂದೊಂದು ಸುಂದೊಂದು ಪೋಡು.
ಅವರು ಏನು ಹೇಳ್ತಾ ಇದ್ದಾರೆ ಅಂದರೆ, ಹೀಗೆ ಎರಡು ಮೂರು ಸುತ್ತಾದ ಮೇಲೆ ಒಮ್ಮೆ ಅದರ ಮೂಡೆ ಒಳಗೆ ಒಮ್ಮೆ ನೋಡಬೇಕು. ಆಗ ಅಲ್ಲಿ ಏನಾದರೂ ತೂತಿದ್ರೆ ಗೊತ್ತಾಗ್ತದೆ, ತೂತಿಲ್ಲದಿದ್ದರೆ ಹಾಗೆ ಅದನ್ನು ಸುತ್ತಿಕೊಂಡು ಹೋಗಬೇಕು ಅಂತ.
ಇತ್ತೆ ನಮ್ಮ ಮೂಡೆ ಸುಂದುದು ಸುಂದಿನ ಯಾವು ಉಂದೆನ್ ಒರಿದಿನ ಒಲಿನ್ ಕತ್ತೆರ್ಗ ಕ್ರಾಸ್ ಆದ್ ಕತ್ತೆರ್ಗ.
ಈಗ ನಮಗೆ ಬೇಕಾದ ಸೈಜಿಗೆ ಬಂದ ಮೇಲೆ ಮೂಡೆ ನಾವು ಅದರ ಮೇಲಿನ ಭಾಗ ಉಳಿದ ಎಲೆಯನ್ನು ಕತ್ತರಿಸಬೇಕು. ಹೀಗೆ ಕ್ರಾಸ್ ಮಾಡಿ ಕತ್ತರಿಸಬೇಕು. ಈಗ ಇನ್ನೊಂದು ವಿಧಾನ ನೋಡುವ.
ಉಂದು ತೂಲೆ, ಉಂದು ಕುಡೊಂಜಿ ರೀತಿಡ್ ಮೂಡೆ ಎಟ್ಟುನು. ಉಂದು ಬೇತೆ ರೀತಿ ಆ ಬೇತೆ ರೀತಿಡ್ ಉಂದು ಒಂತೆ ಸುಲಭ ಎಟ್ಟರೆ. ಉಂದು ಎಟ್ಟುನ ವಿಧಾನ ತೂಲೆ. ಇಂಚ ಮಡಿತುದು ಇಕ್ಕೊಂಜಿ ಕೊರ್ಂದು ಪಾಡೊಡು, ಕಂತಾವೊಡು. ಕಂತಾದ್ ಇತ್ತೆ ಇರೆತ್ತ ಕಡೆನ್ ಟೈಟ್ ಪತ್ತುದು ಮಡಿತುದು ರಡ್ಡ್ ಕೊರ್ಂದು ಆ ಸೈಡ್ಗೊಂಜಿ ಈ ಸೈಡ್ಗೊಂಜಿ ಕೊರ್ಂದು ಪಾಡೊಡು.
ನೋಡಿ, ಈ ಮೂಡೆಯ ಅಡಿಭಾಗ ಬೇರೆ ರೀತಿ ಬರ್ತದೆ. ಅವರು ಹೇಳುವುದು ಈ ರೀತಿ ಸುಲಭ ಅಂತ ಹೇಳಿ. ಈ ಮೂಡೆಯನ್ನು ಮಾಡಲಿಕ್ಕೆ ಅವರು ತೋರಿಸಿದ ಹಾಗೆ ಆ ಎಲೆಯನ್ನು ಬಗ್ಗಿಸಿ ಹೀಗೆ ಎರಡು ಕಡ್ಡಿಯನ್ನು ಸೇರಿಸಬೇಕು.
ನನ ಎಕರ್ದ ಮೂಡೆದಲಕನೆ ಸುಂದೊಂದು ಸುಂದೊಂದು ಪೋಪಿನಿ.
ಈ ಬುಡ ಹೆಣೆಯುವಾಗ ಮಾತ್ರ ಸ್ವಲ್ಪ ಬೇರೆ, ಮತ್ತೆ ಉಳಿದದ್ದೆಲ್ಲ ಮೊದಲಿನ ಮೂಡೆ ಹೆಣೆಯುವಾಗ ಮಾಡಿದ ವಿಧಾನದಲ್ಲೇ ಹೆಣಿತಾ ಹೋಗಲಿಕ್ಕೆ. ಇದರಲ್ಲಿ ಕೂಡ ಹಾಗೆ ಒಂದೊಂದು ಸುತ್ತು ಸುತ್ತಿದ ಕೂಡಲೇ ಒಂದು ಕಡ್ಡಿಯನ್ನು ಹಾಕ್ತಾ ಹೋಗಬೇಕು.
ಇದು ನೋಡಿ, ಇದು ಈಗ ನಾವು ಎರಡನೇ ವಿಧಾನದಲ್ಲಿ ಮಾಡಿದ ಮೂಡೆ ಹೀಗೆ ಕಾಣ್ತದೆ. ಇದು ನೋಡಿ, ಇದು ಮೊದಲ ವಿಧಾನದಲ್ಲಿ ಮಾಡಿದ ಮೂಡೆ. ನೋಡಿ, ಇದರ ಅಡಿಯ ಭಾಗ ಹೀಗೆ ಕಾಣ್ತದೆ. ನೋಡಿ, ನಾನು ಮೂಡೆ ಹೆಣೆಯುವುದನ್ನು ಎರಡು ರೀತಿಯಲ್ಲಿ ತೋರಿಸಿದೆ. ಅದರದ್ದು ಅಡಿಯ ಭಾಗ ಹೀಗೆ ಬೇರೆ ಬೇರೆಯಾಗಿ ಬರ್ತದೆ. ಮೊದಲ ವಿಧಾನದಲ್ಲಿ ಹೆಣೆದಾಗ ಬೇರೆ ರೀತಿ, ಎರಡನೇ ವಿಧಾನದಲ್ಲಿ ಹೆಣೆದಾಗ ಅಡಿಯ ಭಾಗ ಮಾತ್ರ ಬೇರೆ, ಮತ್ತು ಮೇಲೆ ಎಲ್ಲ ಒಂದೇ ಥರ ಬರ್ತದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಮೂಡೆ ಹೆಣೆಯುವುದು ಹೇಗೆ ಅಂತ ಹೇಳಿ ಎರಡು ರೀತಿಯಲ್ಲಿ ತಿಳಿಸಿಕೊಟ್ಟಿದ್ದಾರೆ. ನನಗೆ ಕೂಡ ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಬೇಕು ಅಂತ ಉಂಟು, ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಹೇಳಿ. ಮುಂದಿನ ಭಾಗದಲ್ಲಿ ನಾನು ಇದರ ಹಿಟ್ಟು ಹೇಗೆ ಮಾಡೋದು ಹಾಗೆ ಹೇಗೆ ಬೇಯಿಸುವುದು ಅಂತ ಹೇಳಿ ತೋರಿಸಿಕೊಡ್ತೇನೆ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡುವ ಮೂಲಕ ಸಪೋರ್ಟ್ ಮಾಡಿ. ವಿಡಿಯೋವನ್ನು ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. Thank you.